ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತ.
ಬಂದ ಜಿಪ್ಪನ್ ಮುಂಡ.
ವಾ, ಅಳಿಯ ಮಗ ಎಲ್ಲ ಇಲ್ಲಿ ಯಾರ?
ಅವರ ಕಣ, ನಿಂಗೆ ಏನ್ ಬೇಕು ಹೇಳು.
ಟೀ ಮಾಡಕ ಒಂದ್ ಲೋಟ ಸಕ್ಕರೆ ಇದ್ರೆ ಕೊಡಮಿ.
ಆ ಸಾಕ ಒಂದ್ ಲೋಟ ಸಕ್ರ. ನಡಿ, ನಾನೇ ಟೀ ಕಾಯ್ಸ್ಕೊ ಬಂದ್ ನಿಂಗು ನಿನ್ ಗಂಡನು ಕುಡಿಸ್ಬಿಡ್ತೀನಿ.
ರೀ.
ಬಂದೆ ಕಣೆ.
ಸರಿ, ನಮ್ಮ ಅಳಿಯ ಅಂದ್ರೆ ಹೆಂಗೆ?
ಅವ್ರ ನನ್ನ ಅಳಿಯ ಅಂತ ಚಿಂದಂತ ಅಳಿಯ ಕಮ್ಮಿಯವು. ಮಗ ಕಾಲಲ್ಲಿ ತೋರ್ಸಿದ್ನ ತಲಲ್ಲಿ ಹೊತ್ಕ ಮಾಡ್ತಾರ. ಸಿಕ್ಕಿದ್ರೆ ಎಲ್ರಿಗೂ ಇಂಥ ಅಳಿಯನೇ ಸಿಗ್ಬೇಕು.
ನೀನೇ ಪುಣ್ಯವಂತೆ ಬಿಡು, ಒಳ್ಳೆ ಅಳಿಯನ್ ಜೊತೆ ಒಳ್ಳೆ ಮಗನ್ನು ಪಡೆದಿದೆ.
ಯಾವ ಬೋಳಿ ಮಗ ಹೇಳಿದ್ರಿ?
ಆ ಮುದವಿ ಮಾತ್ ಯಾತಿಕ್ ಮಾತಾಡ್ದೆ ತಕ? ಹೆಂಡತಿ ಮಾತ್ ಕೇಳ್ಕೊಂಡು ಎಷ್ಟೊತ್ತು ಹೆಂಡತಿ ಸೇರಿ ಇಟ್ಕ ತಿರ್ಗಾಡ್ತಿರ್ತಾ. ಅದ್ ಯಾತಿಕಾರು ಉಟ್ಕತಾನ ಹೊಟ್ಟಲಿ. ಯಾವ ಸಕ್ರನೂ ಇಲ್ಲ, ಏನು ಇಲ್ಲ ಕಣ, ಹೋಗು.
ಒಂದ್ ಲೋಟ ಸಕ್ಕರೆ ಕೇಳಿದ್ರ ಸಾಯ್ತಾಳ. ಮಗಳ ಮಾತ್ನ ಅಳಿಯ ಕೇಳಿದ್ರ ಒಳ್ಳೆಯವನಂತ, ಅದೇ ಸೊಸೆ ಮಾತ್ನ ಮಗ ಕೇಳಿದ್ರ ಕೆಟ್ಟವನಂತ. ಇಂಥ ಮುಂಡಾರಿರೋದ್ರಿಂದಾನೆ ಮನೆ ಹಳೆ ಐತಿರೋದು. ಸಾಮಾನ್ಯದ ಕುಳ್ಮುಂಡಲ್ಲ ಇವ.
ರೇ, ಸಾಸ್ವ ಕಾಲ್ ಡಬ್ಬಲಿ ದುಡ್ಡು ಮಡಗಿದಿ ತಕೊಂಡ್ರೆ?
ಇಲ್ಲ.
ನಿಜ ಹೇಳಿ.
ಅದು ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಿನ್ ದುಡ್ಡು ನಾಜೆ ತಕಲಿ ಹೋಗೋ.
ನಿಜ ಹೇಳಿ, ತಕೊಂಡ್ರೆ ತಕನಿಲ್ವಾ?
ತಗೊಂಡಿ.
ಎಲ್ಲೇ ಕೊಡಿ.
ತಗೊಂಡಿ.
ನಿನ್ ಮದ್ವಾದಾಗಿಂದ ಬರೀ ಇದೇ ಆಗೋಯ್ತಲ್ಲ. ನಾನು 10 ರೂಪಾಯಿ 20 ರೂಪಾಯಿ.
ಅಮ್ಮಿ, ಬೆಳಿಗ್ಗೆ ಕುಳ್ಳಿನೋಳ್ ಗಂಡು ಜಗಳಾಡ್ತಾರ ಕಮ್ಮಿ.
ನಡವಿ ಮತ್ತೆ ಬುಡ್ಸೋ.
ನಡಿ ಬುಡ್ಸೋ.
ಲೋಪರ್ ಮುದವೆ, ಬರೀ ಕುಡಿಯಕ್ಕೆ ಅಂತಾನೆ ಉಟ್ಕೊಂಡಿದೆ ಅನ್ಸುತ್ತಾ. ನಿನ್ ಮದ್ವಾಗ ಬದ್ಲಿ ಅವನಾರ
ಅಮ್ಮಿ, ಅಮ್ಮಿ,
ಅಲ್ಲ ಕಣ್ರಮ್ಮಿ, ನಾನು ಬಿಸ್ಲು ಮಳ ಅಂದೇನೆ ಕೂಲಿ ಕಂಬಳ ಮಾಡ್ಕೊಬಂದು ದುಡ್ಡನ್ನ ಕೂಡಿಟ್ಟು ಫ್ರಿಜ್ಜು, ವಾಷಿಂಗ್ ಮಿಷಿನ್, ಟಿವಿಗಳು ತಕೋಬೇಕು ಅನ್ಕಂಡ್ರ ಇವ್ನ ಇಂಡ ಕೂಳ್ ಮಾಡವ ಕೂಡಿಟ್ಟಿರೋ ದುಡ್ಡನ್ನ ತಕೋಗಿ ಕುಡ್ದು ಹುಚ್ಚ ಹೋಯ್ತವನಲ್ಲ, ಇದು ಸರಿನ್ರಮ್ಮಿ?
ನೀನ್ ಯಾಕಮ್ಮಿ ದುಡ್ಡನ್ನ ಕುಡ್ಸಿ ಕುಡ್ಸಿ ಮನೇಲಿಟ್ಟೆ? ವಿಜಯ ಸ್ವರ್ಣ ಬರುತ್ತಲ್ಲಿ ತಿಂಗ್ಳಿಗೆ ಸಾವಿರ ಸಾವಿರ ರೂಪಾಯಿ ಉಳಿತಾಯ ಕಟ್ಟು. 15 ತಿಂಗಳಾದ್ಮೇಲೆ ಮನ್ಗ ನೀ ಏನ್ ಬೇಕಾದ್ರೂ ತಗೋಬೋದು.
ಹೌದಾ?
ಹೌದು, ಮೈಸೂರಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದಲ್ಲಿರುವ ವಿಜಯ ಸ್ವರ್ಣ ಭಾರತ್ನಲ್ಲಿ 15 ತಿಂಗಳವರೆಗೂ ಮಂತ್ಲಿ 1000 ರೂಪಾಯಿ ಕಟ್ಟಿದರೆ 15,000 ಮೌಲ್ಯದ ಎಲೆಕ್ಟ್ರಾನಿಕ್ಸ್ ಅಥವಾ ಫರ್ನಿಚರ್ಸ್ ನ ತಗೋಬಹುದು. ಜೊತೆಗೆ ಉಳಿತಾಯ ಮಾಡಿ ಕಾರ್, ಬೈಕ್, ಚಿನ್ನ, ಐಫೋನ್ ಮುಂತಾದ ಬಹುಮಾನಗಳನ್ನು ಗೆಲ್ಲಬಹುದು. ಇದು ಅಡ್ವಾನ್ಸ್ ಸೇವಿಂಗ್ ಪ್ಲಾನ್. ಇವರು ಎಲ್ಲಾ ರೀತಿಯ ಗವರ್ಮೆಂಟ್ ರಿಜಿಸ್ಟ್ರೇಷನ್ ಮತ್ತು ಲೈಸೆನ್ಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಬಂಪರ್ ಲಕ್ಕಿ ಡ್ರಾನ ಮಾಡ್ತಾರೆ. ರಿಜಿಸ್ಟರ್ ಮಾಡಿಕೊಂಡವರಿಗೆ ರಿಸಿಪ್ಟ್ ಮತ್ತೆ ಕಾರ್ಡ್ ನ ಕೊಡ್ತಾರೆ. ಇವರ ಹತ್ರ ಸಿಗೋ ಪ್ರತಿಯೊಂದು ಪ್ರಾಡಕ್ಟ್ಗಳು ಕೂಡ ಒಳ್ಳೆ ಬ್ರಾಂಡೆಡ್ ಕಂಪನಿಗಳದ್ದೇ ಆಗಿರುತ್ತೆ. ಇವರ ಕಸ್ಟಮರ್ ಸರ್ವಿಸ್ ಸೆಂಟರ್ ಟಿ ನರಸೀಪುರದಲ್ಲಿದೆ. ಶೀಘ್ರದಲ್ಲೇ ಮೈಸೂರು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಇವರ ಕಸ್ಟಮರ್ ಸರ್ವಿಸ್ ಸೆಂಟರ್ ಓಪನ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ.
ತೋಟದಲ್ಲಿ ಸಂಜೆ ಗಂಟೆ ಕೆಲಸ ಐತೆ, ಕೆಲ್ಸಕ್ಕೆ ಬರ್ತೀರಪ್ಪ?
ನಾ ಬರ್ತೀನಿ.
ಎಷ್ಟು ರೇಟು? ಕೂಲಿ ಎಷ್ಟು ತಗತಿಯಪ್ಪ?
700 ರೂಪಾಯಿ.
700 ರೂಪಾಯಿ. ನೀನು?
ಕೂಲಿ ಏನ್ ಬೇಡ, ಮಧ್ಯಾಹ್ನ ಊಟ ಕೊಟ್ಬಿಡ ಸಾಕು.
ಮಧ್ಯಾಹ್ನ ಊಟ ತಾನೆ? ಸರಿ ಬಾ ಹತ್ತು.
Many hours later.
ಅಣ್ಣ, ಕೆಲಸ ಎಲ್ಲ ಮುಗೀತು ಅಣ್ಣ, ಊಟ ಕೊಟ್ಬಿಡೋಣ.
ಅಣ್ಣ ಎಷ್ಟೈತಣ್ಣ?
ಅಣ್ಣ 1000 ಅಣ್ಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇನ್ನೊಂದು ಸೈನಾಕಮ್ಮ. ಸರಿ ಕಣಮ್ಮ, ಇನ್ಶೂರೆನ್ಸ್ ದುಡ್ಡು ನೆಕ್ಸ್ಟ್ ತಿಂಗಳು ನಿಮ್ಮ ಅಕೌಂಟ್ಗೆ ಬರುತ್ತೆ.
ತುಂಬಾ ಉಪಕಾರ ಆಯ್ತು ಸಾ.
ಅಲ್ಲ ಕಣಮ್ಮ, ನಿಮ್ಮ ಹಸ್ಬೆಂಡು ಏನಾಗಿ ಸತ್ತಿದ್ದಮ್ಮ?
ವಿಷ ಕುಡ್ದು ಸಾ.
ಮತ್ತೆ ಬಾಡಿ ಮೇಲೆಲ್ಲ ಗಾಯ ಇತ್ತು ಅಂತ ಹೇಳಿದ್ರಲ್ಲ?
ಅಯ್ಯೋ ಸಾ, ವಿಷ ಕುಡಿಯಲ್ಲ ಅಂತ ಹಠ ಮಾಡ್ತಿದ್ನ. ಹಿಟ್ಟಿನ ದೊಣ ತಕ ನಾಕ್ ಮಡಗ್ದಿ, ಆಮೇಲೆ ಕುಡ್ದ್ನ.
ಚೆಲ್ಲಿದರು ಮಲ್ಲಿಗೆಯ ಲೋ ಮಧು, ಹೆಣ್ಣು ನೋಡಕ್ ಹೋಗಿದ್ದಲ್ಲ, ಏನಾಯ್ತು? ಸೆಟ್ ಆಯ್ತಾ?
ಅಣ್ಣ, ಆ ಹೆಣ್ಣು ನೋಡ್ರ 150 ಕೆಜಿ ಇದೆ. ಈ ಬಾಡಿಗೆ ಒಂದ್ ತೆಳ್ಳಗೆ ಬೆಳ್ಳಗೆ ಗೊಂಬೆ ತರ ಹುಡುಗಿ ಬೇಡವಣ.
ತೆಳ್ಳಗೆ ಬೆಳ್ಳಗ ಅಲ್ಲೊಂದ್ ಹುಡುಗಿ ಹೋಯ್ತಾವಳ ಗೊಂಬೆ, ಅವಳು ಓಕೆನಾ? ಅವ್ರ ಅಪ್ಪನ್ ಜೊತೆ ನಾನ್ ಮಾತಾಡ್ತೀನಿ ಕಣೋ.
ಅಮ್ಮ, ಈ ಪ್ರಪಂಚದಲ್ಲಿರೋ ಬಂಗಾರನೆಲ್ಲ ನಿನಗ್ ತಂದು ಕೊಡ್ತೀನಮ್ಮ.
ಆಮೇವು ನನ್ ಗಂಡು ಅವನ ವರಮಹಾಲಕ್ಷ್ಮಿ ಹಬ್ಬಕ್ಕ ಚಿನ್ನ ತಂದ್ಕೊಡ್ತಾನ ಅನ್ಕಂಡ್ರ 1 ಗ್ರಾಮ್ ಬೆಳ್ಳಿನೂ ತಂದ್ಕೊಡೋದ್ ಕಣಿ.
ಅದೇ ಕಮ್ಮಿ.
ಅಯ್ಯೋ, ಮೊದಲನೇ ತಿಂಗಳು ಸಂಬಳದಲ್ಲೇ ಮೊಬೈಲ್ ತಗೋಬೇಕು ಅನ್ಕಂಡಲ್ಲ ಮುದೇವಿ.
ಅಯ್ಯೋ, ನನ್ ಗಂಡ್ದು ಅಷ್ಟಕ್ಕಂತಕ್ಕ ಮೊಬೈಲು ಮೊಬೈಲ್ ಅಂತ ಕುಣಿತಾನ. ಅಟ್ಲೊಂದ್ ಕುಕ್ಕರ್ ಇಲ್ಲ ಕಮ್ಮಿ. ಅನ್ನ ಮಾಡೋ ಅಂದ್ಬಿಟ್ಟು ಪಾತ್ರ ಗಕ್ಕಿ ಹಾಕರ ಪಾತ್ರ ಲಂಡ್ ಹಿಡ್ಕೊಂಡ್ ನನ್ ಕಲರೇ ಆಗದ.
ಅಯ್ಯೋ, ಇಬ್ರು ಒಟ್ಟಿಗೆ ಮಾತಾಡ್ಕೊಂಡಿರ್ಬೇಕು ಮೊಬೈಲ್ ತಗೊಳಕ.
ಲವ್, 1 ಗ್ರಾಮ್ ಬೆಳ್ಳಿ ತಂದ್ಕೊಳ್ಳ ಅಂದ್ಬಿಟ್ಟು ನಮ್ಮವ್ವ ನನಗ್ ಬೈತಿತ್ತು, ಅಟ್ಲೊಂದ್ ಕುಕ್ಕರ್ ಇಲ್ಲ ಅಂದ್ಬಿಟ್ಟು ನಿಮ್ಮವ್ವ ನಿನಗ್ ಬೈತಿತ್ತು.
ಮತ್ತ ನಾವು ಮೊಬೈಲ್ ತಗೊಳಕ್ ಏನ್ಲ ಮಾಡೋದು?
ಅವ ಕೈ ಹಿಡಿ.
ಏನಕ್ಕೆ?
ನನ್ ಮಗ 1 ಗ್ರಾಮ್ ಬೆಳ್ಳಿ ತಂದ್ಕೊಳ್ಳ ಅಂತಂದ, ತಗ 10 ಗ್ರಾಮ್ ಬೆಳ್ಳಿ.
ಮೊಬೈಲ್ ತಗೋಬೇಕು ಅಂತಿದ್ದೆಲ್ಲ?
ಮೊಬೈಲ್ ತಗೊಂಡಿರೋ ಗಂಟೆ ಆಫರ್ಲಿ ಕೊಟ್ಟಿರೋದು.
ಎಲ್ಲೇ?
VIP mobiles ನಲ್ಲಿ ಹುಣಸೂರಿನಲ್ಲಿ ನಂಬಿಕೆಗೆ ವಿಶ್ವಾಸಾರ್ಹವಾದ VIP mobiles ಅವರು ಜಿಯೋ ಮಾರ್ಟ್ ಡಿಜಿಟಲ್ ಫ್ರಾಂಚೈಸಿ ತಗೊಂಡಿದ್ದಾರೆ. ಇದರ ಪ್ರಾರಂಭೋತ್ಸವದ ಅಂಗವಾಗಿ ಇದೇ ಆಗಸ್ಟ್ 7ರಿಂದ 11ನೇ ತಾರೀಕಿನವರೆಗೆ ಬಂಪರ್ ಆಫರ್ ಕೊಡ್ತಾ ಇದ್ದಾರೆ. 10ರಿಂದ 20 ಸಾವಿರದ ಸ್ಮಾರ್ಟ್ ಫೋನ್ ಖರೀದಿಗೆ 3 ಲೀಟರ್ ಕುಕ್ಕರ್, 20ರಿಂದ 25 ಸಾವಿರದ ಸ್ಮಾರ್ಟ್ ಫೋನ್ ಖರೀದಿಗೆ 5 ಗ್ರಾಂ ಬೆಳ್ಳಿ ನಾಣ್ಯ, 25,000ದ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇವರ ಹತ್ತಿರ Oppo, Vivo, Moto, Realme, iPhone ಮತ್ತು ಎಲ್ಲಾ ರೀತಿಯ ಆಸೆಸರೀಸ್ ದೊರೆಯುತ್ತದೆ. ಇವರ ಬಳಿ 0% ಬಡ್ಡಿ ದರದಲ್ಲಿ ಫೈನಾನ್ಸ್ ಸೌಲಭ್ಯವಿದೆ ಮತ್ತು ಎಲ್ಲಾ ರೀತಿಯ ಗೃಹೋಪಯೋಗಿ ವಸ್ತುಗಳು ಸಿಗುತ್ತವೆ. ಸ್ಥಳ VIP mobiles, VAM food Bazaar ಎದುರು, ಹುಣಸೂರು.
ರಾತ್ರೋರಾತ್ರಿ ನೋಟ್ ಬ್ಯಾನ್ ಮಾಡ್ತೀರಾ, ರಾತ್ರೋರಾತ್ರಿ GST rate ಜಾಸ್ತಿ ಮಾಡ್ತೀರಾ, ರಾತ್ರೋರಾತ್ರಿ ಹಾಲ್ ರೇಟ್ ಜಾಸ್ತಿ ಮಾಡ್ತೀರಾ, ಎಣ್ಣೆ ರೇಟ್ ಜಾಸ್ತಿ ಮಾಡ್ತೀರಾ, ಮೆಟ್ರೋ ರೇಟ್ ಜಾಸ್ತಿ ಮಾಡ್ತೀರಾ. ಪ್ರತಿಯೊಂದು ರೂಲ್ಸ್ನ ರಾತ್ರೋರಾತ್ರಿ ಯಾರ ಪರ್ಮಿಷನ್ ಇಲ್ದಾನೆ, ಜನಗಳನ್ನ ಕೇಳ್ದೇ ನೀವು ರೂಲ್ಸ್ ಮಾಡೋಂಥ ಸರ್ಕಾರಕ್ಕೆ ನನ್ನ ಮನವಿ. ಯಾಕೆ ನೀವು ಈ ಥರ ರೂಲ್ಸ್ಗಳನ್ನ ಮಾಡಬಾರ್ದು? ಅದು ರಾತ್ರೋರಾತ್ರಿ ಜನಗಳನ್ನ ಪರ್ಮಿಷನ್ ಕೇಳ್ದಾನೆ ಹೆಣ್ಮಕ್ಳನ್ನ ರೇಪ್ ಮಾಡಿದ್ರೆ ನಡು ರೋಡಲ್ಲಿ ಗಲ್ಲಿಗಾಗ್ತೀವಿ ಅನ್ನೋ ರೂಲ್ಸ್, ಹೆಣ್ಣು ಮಕ್ಳು ಕುತ್ತಿಗೆ ಕೈ ಹಾಕಿ ಚೈನ್ ಕೇಳುವಂಥ ಕಳ್ಳರನ್ನ ಕೈ ಕತ್ತರಿಸ್ತೀವಿ ಅನ್ನೋ ರೂಲ್ಸು ಯಾಕೆ ಮಾಡಬಾರ್ದು? ಮಾಡಿ ಸರ್, ಜನಗಳ ರಕ್ಷಣೆಗೋಸ್ಕರ ತಾನೇ ನೀವಿರೋದು. ಜನಗಳಿಂದ ದುಡ್ಡನ್ನ ಹೆಂಗೆ ವಸೂಲಿ ಮಾಡೋದು, ಹೆಂಗೆ ರಕ್ತ ಬಸ್ದಂಗೆ ಬಸಿಯೋದು ಅನ್ನೋದು ನಿಮ್ಗೆ ಗೊತ್ತು ತಾನೇ ಅಲ್ವಾ? ಹಂಗೆ ಜನಗಳ ರಕ್ಷಣೆಗೆ ಯಾಕೆ ಕೊಡಲ್ಲ ನೀವು? ಇದನ್ನು ಯಾಕೆ ಕೇಳ್ತಿದ್ದೀನಿ ಅಂದರೆ, ನಾನು ಒಬ್ಬ ಓಟ್ ಹಾಕೋಂಥ ವ್ಯಕ್ತಿ ಸರ್, ಜನಸಾಮಾನ್ಯ. ಸೊ ನನಗೂ ಈ ರೂಲ್ಸ್ಗಳನ್ನ ಕೇಳೋಂಥ ಅಧಿಕಾರ ಇದೆ. ಸೊ ಆದ್ದರಿಂದ ನಾನು ಇದನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ನಮ್ಮ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಅಂತಲ್ಲ, ಎಲ್ಲ ಕಡೆ ಅತಿ ಹೆಚ್ಚು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ರೇಪ್ ನಡೆಯೋದು ಜಾಸ್ತಿ ಆಯ್ತೈತೆ. ದಯವಿಟ್ಟು ಇದ್ರ ತಕ್ಕಂತೆ ನೀವು ಬರೀ ದುಡ್ಡು ಮಾಡೋದು ಮಾತ್ರ ಅಲ್ಲ, ಸ್ವಲ್ಪ ಜನಗಳ ರಕ್ಷಣೆಗೂ ಕೂಡ ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ. ದಯವಿಟ್ಟು ಜನಗಳಿಗೆ ರಕ್ಷಣೆ ಕೊಡಿ. ಈ ಥರ ರೂಲ್ಸ್ ಮಾಡಿ ಸರ್, ಆಗ ಭಯ ಬರುತ್ತೆ. ಓ, ನಾವು ರೇಪ್ ಮಾಡಿದ್ರೆ ಮುಂದೊಂದು ದಿನ ಕಂಡಿಡ್ದು ನಮ್ಮನ್ನ ನಡು ರೋಡಲ್ಲಿ ನಿಲ್ಲಿಸಿದ್ರೆ ಗಲ್ಲಿಗೆ ಹಾಕ್ತಾರೆ, ನಮ್ಮ ಚೈನ್ ಕಿತ್ಕೊಂಡು ಹೆಣ್ಣು ಮಕ್ಳಿಗೆ ಕುತ್ತಿಗೆ ಕೈ ಹಾಕಿ ಚೈನ್ ಕಿತ್ತರೆ ಕೈ ಕತ್ತರಿಸಾಕ್ತಾರೆ. ಈ ಥರ ಒಂದೊಂದು ತಪ್ಪುಗಳಿಗೂ ಒಂದೊಂದು ಶಿಕ್ಷಣನ ನೀವು ಗ್ಯಾರಂಟೆಡ್ ಮಾಡಿ ಸರ್. ಆವಾಗ ಎಲ್ರಿಗೂ ಭಯ ಬರುತ್ತೆ. ಭಯ ಇರಬೇಕು ತಪ್ಪು ಮಾಡೋರಿಗೆ, ಶಾಶ್ವತವಾಗಿ ಬದುಕೋರ್ಗೆಲ್ಲ. ಸೊ ದಯವಿಟ್ಟು ಬ್ಯಾಡ್ದರ ರೂಲ್ಸ್ ಮಾಡೋದ್ರ ಕಡೆ ಇರೋವಂಥ ಇಂಟ್ರೆಸ್ಟ್ನ ಜನಗಳ ಹಿತಾಸಕ್ತಿಗೂ ಕೂಡ ಸ್ವಲ್ಪ ರೂಲ್ಸ್ಗಳನ್ನ ಮಾಡಿ. ಧನ್ಯವಾದ.
ಹಲೋ.
ಹಾ, ಹೇಳ್ರಿ.
ಲೈ, ನಿನ್ ಗಂಡ ಕೆಲ್ಸಕ್ಕೆ ಹೋಗಲ್ಲ, ಮನೇಲೆ ಕೂತಿರ್ತಾನೆ, ಸೋಂಬೇರಿ ಅಂತಿದ್ದಲ್ಲ. ಹೊಸ ಆಟೋ ತಗೊಂಬಂದಿನಿ, ಆರ್ತಿ ರೆಡಿ ಮಾಡು.
ಹೌದಾ? ಸರಿ ಸರಿ, ಇವಾಗೆ ರೆಡಿ ಮಾಡ್ಕೋತೀನಿ.
ನೀನ್ ಬೇಗ ಬರ್ಲಿಲ್ಲ ಅಂದ್ರೆ ಮನೆಯೊಳಗೆ ನುಗ್ಗಿಸ್ಬಿಡ್ತೀನಿ. ಜಲ್ದಿ ಆರ್ತಿ ರೆಡಿ ಮಾಡ್ಕಪ್ಪ.
ಬಾ, ಅಂತೂ ಇಂತೂ ನನ್ ಗಂಡ ದುಡಿಯಕ್ ಶುರು ಮಾಡಿದ್ರು. ಇನ್ ನಮ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ದೇವ್ರೇ, ನಿಂಗ್ 101 ನಮಸ್ಕಾರ ಕಣಪ್ಪ. ಅಷ್ಟೋಗ ಆರತಿ ರೆಡಿ ಮಾಡ್ಕೊಡ್ಬೇಕು. ರೀ, ಎಲ್ರಿ ಆಟೋ?
ಅಲ್ಲೇ ನೋಡ್ತೀಯಾ, ಕೆಳಗಡೆ ನೋಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬುದ್ಧಿ ಎಷ್ಟು?
ಅಣ್ಣ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ಬೇಕು, ಒಂಚೂರು ಫೋನ್ ಕೊಡೋಣ.
ಹಲೋ, ಯಾರು?
ಮಗ, ನನ್ ಮಧು.
ಇದ್ಯಾವ್ದಲ್ಲ ಹೊಸ ನಂಬರು?
ಮಗ, ಅದಾದ್ಮೇಲೆ ಹೇಳ್ತೀನಿ ಅಣ್ಣ. ಈ ನಂಬರ್ಲಿ ಗೂಗಲ್ ಪೇ, ಫೋನ್ ಪೇ ಇದ್ದದ?
ಹ್ಞೂ, ಅದಣ್ಣ.
ಮಗ, ಈ ನಂಬರ್ಗೆ ಅರ್ಜೆಂಟಾಗಿ ಒಂದ್ಸಲ ದುಡ್ಡು ಹಾಕು.
ಯಾಕೆ, ಏನಾಯ್ತು?
ಊರಿಗೆ ಬರಕಂತ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಿ, ಬಸ್ ಬರೋದು ಇನ್ನೊಂದು ಗಂಟೆ ಆಯ್ತು ಅಂತಂದ್ರು. ಅದಕ್ಕೆ ಟೈಮ್ ಪಾಸ್ ಮಾಡಕ್ಕಂತ ಪಾರ್ಕಿಗೆ ಬಂದಿದ್ದಿ. ಯಾಕೋ ಹೊಸಿ ನಿದ್ ಬರಂಗಾಯ್ತು. ಜೋಬಲ್ಲಿ ದುಡ್ಡಿಟ್ರೆ ಕದ್ಬಿಡ್ತಾರ ಅನ್ಬಿಟ್ಟು ಚಡ್ಡಿ ಜೋಬಲ್ಲಿ ಹಾಕ ಮನ್ಗಿದ್ದಿ. ಕೊಂಡ್ಬಿಟ್ಟು ನೋಡ್ರೆ ಎಲ್ಲ ಕದ್ಬಿಟ್ಟಾರ.
ಆ, ಸರಿ ಸರಿ, ಈಗ ಕಳಿಸ್ತೀನಿ ನೋಡು.
ಹ್ಞೂ ಸರಿ, ಕಳಿಸು.
ಲ ಲ ಲ.
ಹ್ಞೂ, ಹೇಳ.
ಈ ದುಡ್ಡನ್ನ ಚಡ್ಡಿ ಜೋಬಲ್ ತಾನೇ ಇಟ್ಟಿದ್ದ, ಅದ್ ಹೆಂಗ್ಲೆ ಎತ್ಬಿಟ್ರು?
ಲೋ, ಅವ್ರು ಚಡ್ಡಿಲಿರೋ ದುಡ್ಡು ಮಾತ್ರ ಎತ್ತಿಲ್ಲ, ಚಡ್ಡಿ ಸಮೇತ ಕತ್ಕೊಂಡ್ಬಿಟ್ಟಾರ.
ಮಗ, ಈ ಸಲ ಹೋಯ್ತಿರೋದು ಕೇರಳ ಟ್ರಿಪ್ಪು. ವೆದರ್ ಸಕ್ಕತ್ತಾಗಿರುತ್ತೆ, ಫುಲ್ ಎಂಜಾಯ್ ಮಾಡೋಣ.
ಅಣ್ಣ, ಆದ್ರೆ ಲಾಸ್ಟ್ ಟೈಮ್ ಆಗಿರೋ ತರ ಆಗ್ಬಾರ್ದು ಇವಾಗ.
ಓಕೆ, ಆಯ್ತು.
ಮಗ, ಈ ಸಲ ಫುಲ್ಲು ಟಪಾಂಗುಚಿ ಸಾಂಗ್ಗಳು, ಫುಲ್ಲು ಡ್ಯಾನ್ಸು.
ಓಕೆ ಮಗ.
ಫುಲ್ಲು ಡ್ಯಾನ್ಸ್ ಆಡೋದಷ್ಟೇ.
ಅಣ್ಣ, ಫುಲ್ ಡಿಜೆ ಸಾಂಗ್ ಇರ್ಲಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೇಕು, ಆಯ್ತಾ?
A few moments later.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ, ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.